Social media buildup star Rakshak arrest ಯಾವಾಗ? ಬೆಂಗಳೂರಿನ ಹೆಣ್ಣೂರು ಸಂಚಾರಿ ಠಾಣೆಯಲ್ಲಿ ಕೇಸ್ ಆದ್ರೂ ಬಂಧನ ಇಲ್ಲ. ಬಿಲ್ಡಪ್ ಕಿಂಗ್ ರಕ್ಷಕ್ ನನ್ನ ಈ ಕೂಡ್ಲೆ ಬಂಧಿಸಿ ಬಡ ಹುಡುಗನೇ ಕಾಲೇ ಕಟ್ಟಾಗುವಂತೆ ಮಾಡಿ ರಕ್ಷಕ್ ಬಿಂದಾಸು ಓಡಾಡ್ಕೊಂಡಿದ್ದಾನೆ. ಚಿಕ್ಕಬಳ್ಳಾಪುರ ವೇಣುಗೋಪಾಲನ ಪರಿಸ್ಥಿತಿ ಮನಗಾಣದ ಪೊಲೀಸ್ ಇನ್ಸ್ಪೆಕ್ಟರ್ ಖಾಸಗಿ ಆಸ್ಪತ್ರೆಯಲ್ಲಿ ನರಳ್ತಾ ಇದ್ರು ಕೂಡ ಇನ್ಸ್ಪೆಕ್ಟರ್ don't care. Hennur ಸಂಚಾರಿ ಠಾಣೆಯ ಇನ್ಸ್ಪೆಕ್ಟರ್ ಅಂತೋನಿ ರಾಜ್ ಏನ್ ಮಾಡ್ತಿದ್ದಾರೆ? 5 ತಿಂಗಳಲ್ಲಿ ನಿವೃತ್ತಿ ಆಗ್ತೀನಿ ಅಂತ ಯಾಕೆ ಈ ರಿಸ್ಕ್ ಅನ್ನೋ ಕಾನ್ಸೆಪ್ಟ್ ಇನ್ಸ್ಪೆಕ್ಟರ್ ಸಾಹೇಬ್ರೆ? ಏನಾದ್ರೂ ನೀವು ಅಂದ್ರೆ ಇರೋದು ಪೊಲೀಸ್ ಇಲಾಖೆಯಲ್ಲೇ ಅಲ್ವಾ ಅಂತೋನಿ ರಾಜ್ ಸರ್? 133 ಅಂದ್ರೆ 133 ಅಡಿಯಲ್ಲಿ ನೋಟಿಸ್ ಕೊಟ್ಟು ವಿಚಾರಣೆ ನಡೆಸೋಕೆ ಇಷ್ಟ ದಿನ ಬೇಕಾ? ಸ್ಟೇಟ್ಮೆಂಟ್ ಪಡೆಯದೆ ಬಿಡಿ, ಸ್ಟೇಟ್ಮೆಂಟು ಪಡಿತಾ ಇಲ್ಲ, ನೋಟಿಸ್ ಕೊಡೋಕೆ ಯಾಕೆ ಮೀನಾಮೇಷ ಎಣಿಸ್ತಾ ಇದ್ದೀರಾ ಅಂತ. ಸೊ ನಿಜಕ್ಕೂ ಒಂಥರ ಹೇಳ್ಬೇಕಂದ್ರೆ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಬಟ್ಟೆ ಬಿಲ್ಡಪ್ ಅನ್ನ ಕೊಡ್ತಾ ಇದೆ. ಎಲ್ಲೇ ಹೋದ್ರು ಎಲ್ಲೇ ಬಂದ್ರು ಒಂದ್ 4 ಜನ ಹಾಕೊಂಡು ತಾರು ಜೀಪಲ್ಲಿ ಹೋಗಿ ಬಿಲ್ಡಪ್ ಶೋಕಿಗಳನ್ನ ಮಾಡ್ತಾ ಇದೆ. ಅದೇ ರೀ ಅವನ ಶೋಕಿಯಿಂದ, ಅದೇ ರಕ್ಷಕ್ಕೂ ಶೋಕಿಯಿಂದ ಪಾಪ ಚಿಕ್ಕಬಳ್ಳಾಪುರದ ವೇಣುಗೋಪಾಲ್ನ ಪರಿಸ್ಥಿತಿ ಯಾವ ತರ ಆಗಿದೆ. ಕಾಲ್ ಮೇಲೆ ಕಾರ್ ಹತ್ಸಿ, ಅಲ್ಲ ಅದೇನೋ ಜೀಪ್ ಹತ್ಸಿ ಅವನನ್ನ ಆಸ್ಪತ್ರೆಯಲ್ಲಿ ನರಳಾಡ್ತಾ ಇದ್ರೆ ಇವರು ಶೋಕಿ ಮಾಡ್ಕೊಂಡು, ಅದ್ರಲ್ಲೂ ಬಿಟ್ಟಿ ಶೋಕಿ ಮಾಡ್ಕೊಂಡು ಓಡಾಡ್ತಿದ್ದಾರೆ. ಪೊಲೀಸರೇ ಏನ್ ಮಾಡ್ತಾ ಇದ್ದೀರಾ ನೀವು? ಅದೇ ಬೇರೆ ಕಡೆ ಆದಾಗ ಓಡೋಗಿ ಅವ್ರನ್ನ ಅರೆಸ್ಟ್ ಮಾಡ್ತಿದ್ರ, ಅವ್ರ ಮೇಲೆ FIR ಆಗ್ತಿದ್ರ, ಯಾಕೆ ರಕ್ಷಕ್ ಮೇಲೆ ಹಾಕ್ತಾ ಇಲ್ಲ? ಅದ್ರಲ್ಲೂ ಆ ಜೀಪಲ್ಲಿ, ತಾರ್ ಜೀಪಲ್ಲಿ ಫೋನಲ್ಲಿ ಮಾತಾಡ್ಕೊಂಡು ಹೋಗಿ ಇಷ್ಟೊಂದು ದೊಡ್ಡ ಅನಾಹುತ ಮಾಡಿದರೆ, ಇಷ್ಟೆಲ್ಲ ಆಗಿದೆ ಅಂತ ಅಂದಮೇಲೆ ಅವರಿಗೆ ಪೆಟ್ಟಾಗಿದೆ, ಒಬ್ಬ ಪಾಪ ಬಡಪಾಯಿ ಆಸ್ಪತ್ರೆಯಲ್ಲಿ ಇದ್ದಾರೆ ಅಂತ ಅಂದ್ರೆ ಇನ್ನೂ ನೀವ್ಯಾಕೆ ಮೀನಾಮೇಷ ಎಣಿಸ್ತಾ ಇದ್ದೀರಾ? ಕೊಡ್ರಿ ನೋಟಿಸು ಇವತ್ತು. ಇಷ್ಟ ದಿನ ಅಂತೂ ನೀವು ಮೀನಾಮೇಷ ಎಣಿಸ್ಕೊಂಡು ನಿಮ್ದೇ ಇದ್ ಮಾಡ್ತಿದ್ರಲ್ಲ ಪೊಲೀಸರೇ, ಕೊಡಿ, ಯಾಕೆ ಕೊಡ್ತಾ ಇಲ್ಲ? ಸೊ ಗೊತ್ತಿಲ್ಲ, ಮೋಸ್ಟ್ಲಿ ನಿದ್ದೆ ಮಾಡ್ತಿದಾರೆ ಏನೋ ಆ ಪೊಲೀಸರು. ಸೊ ಏನೋ ನೀವು ಏನೋ 5 ತಿಂಗಳಿದೆಯಂತೆ ಹೆಣ್ಣೂರು ಸಂಚಾರಿ ಠಾಣೆ ಇನ್ಸ್ಪೆಕ್ಟರ್ ಅಂತೋನಿ ರಾಜ್, ಅದೇನ್ ಮಾಡ್ತಾರೋ ಗೊತ್ತಿಲ್ಲ. ನಿವೃತ್ತಿ ಆಗಕ್ಕೆ 5 ತಿಂಗಳಿರ್ಬೇಕಾದ್ರೆ ಇದೆಲ್ಲ ಬೇಕಾ ಇವರಿಗೆ? ಯಾಕೆ ಬೇಕು? ಸ್ಟೇಟ್ಮೆಂಟ್ ಪಡೀತೀನೋ ಇಲ್ಲ, 133 ಅಡಿಯಲ್ಲಿ ನೋಟಿಸು ಜಾರಿ ಮಾಡಿ ವಿಚಾರಣೆ ನಡೆಸೋಕೆ ಇಷ್ಟ ದಿನ ಬೇಕಾ? ಆಗಿರೋದು 4 ದಿನದ ಹಿಂದೆ, 4 ದಿನ ಬೇಕಾ? ನೋಡ್ರಿ ಅಲ್ಲಿ ಅವರ ಕಾಲು ತೋರಿಸ್ತಾ ಇದೀವಲ್ಲ, ಕಾಲು ಕೈಯು ಎಲ್ಲ ಪೆಟ್ಟಾಗಿದೆ. ಆಕ್ಸಿಡೆಂಟ್, ಇಷ್ಟು ದೊಡ್ಡ ಆಕ್ಸಿಡೆಂಟ್ ಆದ್ರೂ ಆಕ್ಸಿಡೆಂಟ್ ಮಾಡ್ದವ್ರನ್ನ ಬಿಟ್ಟು ಆರಾಮಾಗಿ ಓಡಾಡ್ಕೊಂಡು ಅಲ್ಲಿ ಇಲ್ಲಿ ಬಿಲ್ಡಪ್ ಶೋಕಿ ಮಾಡ್ಕೊಂಡು ಮೆರಿಯಕ್ಕೆ ನೀವು ಬಿಡ್ತೀರಾ? ಯಾಕೆ ಅರೆಸ್ಟ್ ಮಾಡಿಲ್ಲ? ಅರೆಸ್ಟ್ ಮಾಡಿ, ಸ್ಟೇಟ್ಮೆಂಟ್ ತಗೊಳ್ಳಿ, ವಿಚಾರಣೆ ಮಾಡಿ ಏನಾಯ್ತು ಅಂತ. ಏನಿಲ್ಲ, ಸುಮ್ಮನೆ ಬಂದ್ರು, ನೋಡ್ಕೊಂಡ್ರು, ಅವ್ರು ಅವ್ರ ಪಾಡಿಗೆ ಆಸ್ಪತ್ರೆಗೆ ಹೋದ್ರು, ಅವ್ರು ನರಳಾಡ್ಕೊಂಡು ಟ್ರೀಟ್ಮೆಂಟ್ ತಗೊಂತಿದ್ದಾರೆ. ಈ ಪೊಲೀಸರು ನಮಗೆ ಯಾಕೆ ಬೇಕು ಅಂದ್ರು ರಕ್ಷಕ್ಕೂ ಬಿಲ್ಡಪ್ ಶೋಕಿ ಮಾಡ್ತಿದ್ದಾರೆ.